ಕರ್ನಾಟಕ ಸರ್ಕಾರ ಕೊಟ್ಟಂತ ಎಲ್ಲ ಅಂಕಿಅಂಶಗಳು ಕೂಡ ಸುಳ್ಳು, ಸತ್ಯಕ್ಕೆ ದೂರವಾದ.
ಹಾಂ, ಸರಿ ಅಲ್ಲ.
ನೋಡಪ್ಪ, ಅವರು ಸುಳ್ಳು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಇಲ್ಲ, ಮತ್ತೆ ಕಡೆ.
ನಾವೇನು ಸತ್ಯಾಂಶ ಕೊಟ್ಟಿದ್ದೀವಿ, ನಾವು ಏನು ಸತ್ಯ ಅಂತ ಹೇಳ್ತಾ ಇದ್ದೀವಿ.
ಆಗಿಲ್ಲ.
ನಾವು ಕರ್ನಾಟಕದಲ್ಲಿ ಅಸೆಂಬ್ಲಿಯಲ್ಲಿ ಅವ್ರು ಬಿಳಿ ಪೇಪರ್ ಬೇಕು ಅಂತ ಹೇಳ್ತಾ ಇದ್ದಾರೆ. ಬಿಳಿ ಪೇಪರ್ನೇ ಇಡ್ತಾ ಇದ್ದೀವಿ, ನಾವೇನು ಸುಳ್ಳು ಹೇಳ್ತಾ ಇಲ್ಲ. ಈಗ ನಾನು ಸಿಂಪಲ್, ನಾನು ಬಜೆಟ್ ಬುಕ್ನ ಓದಿದೆ, ನಾನೇನು ಜಾಸ್ತಿ ಭಾಷಣ ಮಾಡಲಿಲ್ಲ. ಬಜೆಟ್ ಬುಕ್ ನಾನು ತಯಾರು ಮಾಡಿರಲಿಲ್ಲ, ಬಜೆಟ್ ಬುಕ್ಕು ಕೇಂದ್ರ ಸರ್ಕಾರ ತಯಾರು ಮಾಡಿತ್ತು. ನಮ್ಮ ನೀರಾವರಿಗೆ 5,300 ಕೋಟಿ ಕೊಡ್ತೀನಿ ಅಂತ ಹೇಳಿತ್ತು, ಕೊಟ್ರ. ಫೈನಾನ್ಸ್ ಕಮಿಷನ್ ಅವರು ಬೆಂಗಳೂರು ಸಿಟಿಗೆ ಬೇರೆ ಬೇರೆ ಕಡೆ 5,000 6,000 ಕೋಟಿ ಕೊಡ್ತೀವಿ ಅಂತ ರೆಕಮೆಂಡ್ ಮಾಡಿದ್ರು, ಅದನ್ನು ಕೊಟ್ರ. ಸಿಂಪಲ್. ಬರಗಾಲಕ್ಕೆ ಅವ್ರು ದುಡ್ಡು ಕೊಡಬೇಕಾಗಿತ್ತೋ ಇಲ್ಲೋ, ಕೃಷ್ಣ ಬೈರೇಗೌಡರು CM ಎಲ್ಲ ಬಂದು ರೆಪ್ರೆಸೆಂಟೇಷನ್ ಕೊಟ್ಟರು, ಟೀಮ್ ಬಂತು, ಬರಗಾಲ ಆಗಿರೋದು ನಿಜ ತಾನೆ, 1 ರೂಪಾಯಿ ಕೊಟ್ಟಿಲ್ಲ. ಇದಕ್ಕಿನ್ನ ಇನ್ನೇನು ಬೇಕು?
ಬರಗಾಲಕ್ಕೆ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸ್ಕೀಮ್ ಅಲ್ಲಿ 6,000 ಕೋಟಿಯನ್ನ ಮುಂಗಡವಾಗಿ ಕೊಟ್ಟಿದ್ದೇವೆ ಅಂತ
ಕೋಟಿಯನ್ನು ಕೊಟ್ಟಿದ್ದೀವಿ.
ಎಲ್ಲಿ
ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ರು.
ನಿರ್ಮಲಾ ಸೀತಾರಾಮನ್
ಒಂದು
ನಿರ್ಮಲಾ ಸೀತಾರಾಮನ್ ನಿನ್ನೆ
ಸ್ಪಷ್ಟನೆ ಕೊಟ್ಟಿದ್ದಾರೆ.
ಒಂದು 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 ಬಿಡುಗಾಸು ಕೊಟ್ಟಿಲ್ಲ,
ಹೇಳಿದ್ದು ಸರ್, ಮುಂಚಿತವಾಗಿ ಕೊಟ್ಟಿದ್ದು ಅಡ್ವಾನ್ಸ್.
ಅದ್ರ ಜೊತೆಗೆ ನೀವು ಕೊಟ್ಟಿರೋ ಅಡ್ವರ್ಟೈಸ್ಮೆಂಟ್ ಅಲ್ಲೂ ಕೂಡ ಅವರು ಜೀರೋ ಅಂತ ಹೇಳಿದ್ದಾರೆ. 6,000 ಕೋಟಿ ರೂಪಾಯಿಯನ್ನ ಮುಂಗಡವಾಗಿ ಕೊಟ್ಟಿದ್ದೇವೆ ಅಂತ.
ಯಾವುದು ಕೊಟ್ಟಿಲ್ಲ. ಅದನ್ನ ಮುಖ್ಯಮಂತ್ರಿಗಳು ಏನ್ ಅಸೆಂಬ್ಲಿಲಿ ಏನ್ ಕೊಡಬೇಕು ಅದನ್ನ ಕಂಪ್ಲೀಟ್ ನಾವು
ಸರ್, ರಾಜ್ಯಸಭಾ ಟಿಕೆಟ್ ಏನಾಯ್ತು ಸರ್?
ಸರ್, ಈಗ ಯಾವುದಕ್ಕೂ ರಾಜ್ಯಕ್ಕೆ ರಿಯಾಕ್ಟ್ ಮಾಡಿದೆ.
ಎಲ್ಲ ಕೇಳುವಂತ ರಾಜ್ಯ ಇದೆ. ನಾನು ನನ್ನ ಎಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ ಬಂದು, ನಮ್ಮ MLAಗಳು, MPಗಳು ಬಂದು ರಾಜ್ಯದ ಪರವಾಗಿ ಧ್ವನಿ ಎತ್ತಿದ್ರಲ್ಲ, BJP MPಗಳಿಗೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಆ ಸೂರ್ಯ ಮಾತಾಡ್ತಿದ್ದ ನೋಡ್ಬೇಕಾಯ್ತು ಪಾರ್ಲಿಮೆಂಟ್ ಅಲ್ಲಿ. ಏನು ಒಂದ್ ಸೈಡು DK ಸುರೇಶ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ. DK Suresh ಮಾತಾಡ್ಬೇಕು ಅಂತ ಹೋಗಿದ್ರು ಪಾರ್ಲಿಮೆಂಟ್ ಅಲ್ಲಿ ಇರೋರೊಬ್ರು, ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿಲ್ಲ. ಅವನ ಕೈಯಲ್ಲಿ ಮಾತಾಡಿಸ್ಬಿಟ್ಟು ಪಾರ್ಲಿಮೆಂಟ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಈ ರೀತಿ ಅನ್ಯಾಯನ ಮಾಡ್ತಾ ಇದ್ದಾರೆ. ನಮ್ ಧ್ವನಿನ ಮುಚ್ಚಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ ಧ್ವನಿ ಅಲ್ಲ, ರಾಜ್ಯದ ಪ್ರತಿಯೊಬ್ಬ ಬಡವನು ಕೂಡ ಹೊಟ್ಟೆ ಮೇಲೆ ಬಡಿತಾ ಇದ್ದಾರೆ. ಇದನ್ನ ನಾವು ಸಹಿಸ್ಕೊಂಡಿರಕ್ಕಾಗಲ್ಲ. ನಮ್ಮ ಕೂಲಿ ಕಾರ್ಮಿಕರಿಗೆ ಈ ಉದ್ಯೋಗ ಖಾತ್ರಿ ಯೋಜನೆಗೆ ಏನ್ ಸಿಗ್ಬೇಕು, ಅಭಿವೃದ್ಧಿಗೆ ಏನ್ ಸಿಗ್ಬೇಕು, ಅವ್ರ ಪರ ನಿಂತ್ಕೊಂಡು ನಾವು.